ಗಾಳಿ ಬೆಳದಿಂಗಳಲ್ಲಿ ಓಡಾಡಿಕೊಂಡು ಚೆನ್ನಾಗಿ ಬೆಳೆದು ಅಲ್ಲೇ ತಮ್ಮ ಉತ್ಪನ್ನಗಳನ್ನು ಯಾವ ಪ್ರಾಣಿಗಳು ತಯಾರು ಮಾಡುತ್ತೆ ಅದು 100% ಮನುಷ್ಯನ ಆರೋಗ್ಯಕ್ಕೆ ಆರೋಗ್ಯಕರ. ಕತ್ತಲಲ್ಲಿ ಕೂಡ ಹಾಕೋದು, ವಿಕೃತವಾಗಿ ಬೆಳೆಸೋದು, ಹಿಂಸೆ ಕೊಟ್ಟು ಬೆಳೆಸೋದು, ಮೇವು ಎರಾಬಿರಿ ಹಾಕೋದು ಅಥವಾ ಹಾಕದೇ ಇರೋದು, ಯಾವುದೇ ಒಂದು ಪ್ರಾಪಂಚದಲ್ಲಿ ನಮಗೆ ನೈಸರ್ಗಿಕವಾಗಿ ಯಾವುದೋ ಒಂದು ಪದ್ಧತಿ ಇಲ್ಲ, ಅದನ್ನು ನಾವು ಬಲವಂತವಾಗಿ ಅನುಸರಿಸೋಕೆ ಹೋಯ್ತು ಅಂತಂದರೆ ಅದರಿಂದ ಬರೋಂಥ ಉತ್ಪನ್ನಗಳು ಯಾವುವು ಕೂಡ ನಮ್ಮ ಆರೋಗ್ಯಕ್ಕೆ ಸೂಕ್ತ ಅಲ್ಲ. ಸೊ ಹಾಗಾಗೇ ಇವತ್ತು ಹಸುಗಳಲ್ಲಿ ಮೂಗ್ದಾರ ಒಂದು ಕಟ್ಟಿ ಫ್ರೀ ಆಗಿಬಿಟ್ಟು ಮೇಯ್ಸೋ ಅಂತ ಪದ್ಧತಿ ಬಂತು, ಎಮ್ಮೆಗಳಲ್ಲಿ ಬಂತು, ಕೋಳಿಗಳಲ್ಲಿ ಫ್ರೀ ರೇಂಜ್ ಸಿಸ್ಟಮ್ ಅಂತ ಅಂದ್ಬಿಟ್ಟು ಕೋಳಿಗಳನ್ನ ಮೈದಾನ ತುಂಬ ಓಡ್ಕೊಂಡು ಅಲ್ಲಲ್ಲೇ ಮೊಟ್ಟೆ ಹಾಕ್ಕೊಂಡು ತಿರುಗಾಡ್ಕೊಂಡು ಮಾಡಿ ಬೆಳೆಸೋ ಅಂಥ ಪದ್ಧತಿಗಳು ಬಂತು. ವಿದೇಶದಲ್ಲಿ ಅಂಥ ಕೋಳಿಗಳು ಅಂಥ ಮೊಟ್ಟೆಗಳಿಗೆ ಜಾಸ್ತಿ ಬೆಲೆ ಇದೆ, ಕೂಡಾಕಿ ಪಂಜರದಲ್ಲಿ ಇಟ್ಟಂಥ ಮೊಟ್ಟೆ ಮತ್ತು ಕೋಳಿಗಳಿಗೆ ಕಡಿಮೆ ಬೆಲೆ ಇದೆ. ಇದೆಲ್ಲವೂ ಕೂಡ ಆಗಾಗ ನೀವು ಪತ್ರಿಕೆಗಳನ್ನ ಓದ್ತಾ ಇದ್ದರೆ, ಯೂಟ್ಯೂಬ್ ನೋಡ್ತಾ ಇದ್ದರೆ, ಗೂಗಲಲ್ಲಿ ಸರ್ಚ್ ಮಾಡ್ತಾ ಇದ್ದರೆ, ಗೊತ್ತಿರೋಂಥ ವ್ಯಕ್ತಿಗಳ ಜೊತೆ ನೀವು ಚರ್ಚೆ ಮಾಡ್ತಾ ಇದ್ದರೆ, ಡಾಕ್ಟ್ರ್ ಜೊತೆ ಮಾತಾಡ್ತಾ ಇದ್ದರೆ ಸಾಕಷ್ಟು ಒಳ್ಳೆ ವಿಚಾರಗಳನ್ನ ಈ ಬಗ್ಗೆ ನೀವು ತಿಳ್ಕೊಬೋದು. ಸೊ ಹಾಗಾಗಿ ಯಾವುದೇ ಒಳ್ಳೆ ತಳಿಗಳನ್ನ ನೀವು ಆಯ್ಕೆ ಮಾಡ್ತೀರಾ, ಒಳ್ಳೆ ಗೂಡನ್ನು ಮಾಡ್ತೀರಾ, ಅದನ್ನು ತಂದು ಸಾಕಾಣಿಕೆ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀರಾ, ಸೊ ಅದಕ್ಕೆ ಬೇಕಾದಂಥ ತರಬೇತಿ ತೊಗೊಳ್ತೀರಾ, ಒಳ್ಳೆ ಸರ್ಟಿಫಿಕೇಟ್ ನಿಮ್ಗೆ ಸಿಗುತ್ತೆ, ಬ್ಯಾಂಕ್ ಲೋನ್ ಕೂಡ ನೀವು ತೊಗೊಳಕ್ಕೆ ಸಶಕ್ತರಾಗ್ತೀರಾ. ಸೊ ನಂತರ ನಿಮಗೆ ಚೆನ್ನಾಗಿ ಆಹಾರವನ್ನು ಹಾಕಿ ಸಾಕಾಣಿಕೆ ಮಾಡಿದ್ರೂ ಕೂಡ, ಭಾಳಷ್ಟು ಆಸೆ ಇಟ್ಕೊಂಡು ನೀವು ಫಾರಮ್ನ ಓಪನ್ ಮಾಡಿದ್ರು ಕೂಡ ಒಂದು ವಿಷಯ ನಿಮ್ಮ ಕೈಲಿ ಯಾವತ್ತೂ ಕೂಡ ಇರಲ್ಲ, ಅದು ರೋಗ, ರೋಗ, ರೋಗ. ಪ್ರಕೃತಿ ಮಾತೆ ಯಾವ ರೀತಿ ಆಟ ಆಡ್ತಾಳೆ ನಮ್ಮ ಬದುಕಿನ ಜೊತೆ ಅಂತಂದರೆ, ಎಲ್ಲ ಗುಟ್ಟು ಬಿಟ್ಕೊಡ್ತಾಳೆ, ಎಲ್ಲ ದಾರಿ ನಿನಗೆ ಹೇಳ್ಕೊಡ್ತಾಳೆ. ಜುಟ್ಟು ಜನವರ ಕೈಲಿಡ್ಕೊಂಡೇ ಅವಳು ವ್ಯಾಪಾರ ಮಾಡೋದು. ಜಾಸ್ತಿ ಮುಂದಕ್ಕೆ ಹೋಗಿ ಚೆನ್ನಾಗಾಯ್ತು ಅನ್ನೋ ಟೈಮಲ್ಲಿ ಒಂದು ಕಾಯಿಲೆ ಕಾಣಿಸ್ಕೊಂಡ್ಬಿಡ್ತು ಅಂತಂದರೆ ಇಡೀ ಫಾರಮ್ ನಿನಗೆ ಹಾಳಾಗಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ನಾವು ಉತ್ತಮವಾದ ಆಹಾರ, ಗೂಡು, ತಳಿಗಳು ಇವೆಲ್ಲ ಬಗ್ಗೆ ನೋಡ್ಕೊಳ್ಳುವಾಗ್ಲೂ ಕೂಡ ಈ ಕಾಯಿಲೆಗಳಂತ ಏನು ಬರುತ್ತೆ, ರೋಗಗಳು ಅಂತ ಏನು ಬರುತ್ತೆ ಕುರಿ ಮೇಕೆಗಳಲ್ಲಿ, ಅದನ್ನು ನಾವು ಮೂಲಭೂತವಾಗಿ ಫೌಂಡೇಶನಲ್ಲಿ ಅರ್ಥ ಮಾಡ್ಕೋಬೇಕು. ಅರ್ಥ ಆಗದಿರೋ ಅಂಥ ವಿಜ್ಞಾನ ಏನಿಲ್ಲ, ಸಿಕ್ಕಾಪಟ್ಟೆ ನಿಮ್ಮ ತಲೆ ಕೊರೆದು ಅದ್ಭುತ ಅಂತ ಮಾಡಿ ಎದುರಿಸೋ ಅಂಥವು ಏನು ಪ್ರಯತ್ನಗಳು ನಡೆಯೋಲ್ಲ. ಅತಿ ಸೂಕ್ಷ್ಮವಾದ ಕೆಲವು ವಿಚಾರಗಳು, ಇಂಪಾರ್ಟೆಂಟ್ ಬರೋ ಅಂಥ ಕಾಯಿಲೆಗಳು, ಅದಕ್ಕೆ ಆಗಂಥ ಸಣ್ಣ ಪುಟ್ಟ ಚಿಕಿತ್ಸೆಗಳು, ಲಸಿಕೆಗಳು ಅಂದ್ರೇನು, ಆ ಲಸಿಕೆಗಳನ್ನ ಯಾವ ರೀತಿ ನೀವು ಉಪಯೋಗಿಸ್ಕೋಬೇಕು, ಇವೆಲ್ಲವೂ ಕೂಡ ಈ ಒಂದು ನಾನೇನೀಗ PPT presentation ಮಾಡೋಕ್ಕೆ ಹೋಗ್ತೀನಿ, ಸೊ ಇದರಲ್ಲಿ ಇದೆ. ಯಾವುದೇ ಜಾನುವಾರು ಸಾಕಾಣಿಕೆ ನೀವು ಮಾಡಿದ್ರೂ ಕೂಡ ಲಸಿಕೆಗಳಿಂದ ನೀವು ಜಾನುವಾರುಗಳನ್ನ ರಕ್ಷಿಸದೇ ಹೊರತು ನಿಮಗೆ ಫಾರಮು ಲಾಭದಾಯಕ ಉದ್ಯಮ ಆಗಲ್ಲ. ಅದು ಕುರಿ ಮೇಕೆ ಆಗಲಿ, ಹಂದಿ ಆಗಲಿ, ಯಾವುದೇ ಪ್ರಾಣಿ ಆಗಲಿ. ಸೊ ಹಾಗಾಗಿ ಕುರಿಗಳಲ್ಲಿ ಬರೋಂಥ ಸುಮಾರು ಕಾಯಿಲೆಗಳು ಮೇಕೆಗಳಲ್ಲೂ ಕೂಡ ಕಾಣಿಸ್ಕೊಳ್ಳುತ್ತೆ. ಕೆಲವೊಂದು ಕಾಯಿಲೆಗಳು ವಿಶೇಷವಾಗಿ ಮೇಕೆಯಲ್ಲಿ ಬೇಗ ಬರುತ್ತೆ, ಕುರಿಲಿ ಕಡಿಮೆ ಕಾಣಿಸ್ಕೊಂಡು ಅಥವಾ ನಿಧಾನಕ್ಕೆ ಬರೋವಂಥ ಕಾಯಿಲೆಗಳಿರ್ಬೋದು. ಎಕ್ಸಾಂಪಲ್ ಕೊಡೋದಾದರೆ ಸಿಡುಬು. ಸಿಡುಬು ಅಂದರೆ ಅಮ್ಮ ಅಂತ ಕರಿತೀವಿ, ಮೈಲಿ ಅಂತ ಕರಿತೀವಿ.
ಮೇಕೆಗೆ ಬಂದರೆ ಮೇಕೆ ಸಿಡುಬು ಅಂತ ಕರಿತೀವಿ, ಕುರಿಗೆ ಬಂದರೆ ಕುರಿ ಸಿಡುಬು, ಕೋಳಿಗೆ ಬಂತ ಕೋಳಿ ಸಿಡುಬು, ಮನುಷ್ಯಂಗೆ ಬಂತ ಅಮ್ಮ ಅಂತ ಕರಿತೀವಿ. ಸೊ ಆ ಪ್ರಕಾರ ಜಾತಿವಾರು ನಮಗೆ ಪ್ರಾಣಿವಾರು ಕಾಯಿಲೆಗಳ ಹೆಸರು ಕೆಲವೊಂದು ಬೇರೆ ಆಗ್ಬೋದು. ಸೊ ಮೂಲಭೂತವಾಗಿ ನಾವು ಮಾಡೋಂಥ ವ್ಯಾಕ್ಸಿನ್ ಆಗಲಿ, ನೋಡೋವಂಥ ಕಾಯಿಲೆಗಳಾಗಲಿ, ಕಾಯಿಲೆ ಬರದಂಗೆ ಎಚ್ಚರಿಕೆ ವಹಿಸುವಂಥ ಕ್ರಮಗಳಾಗಲಿ, ಕಾಯಿಲೆ ಬರದಂಗೆ ಒಳ್ಳೆ ರೀತಿ ಬೆಳವಣಿಗೆ ಆಗಲಿ ಅಂತ ಕೂಡ ಆಹಾರ ಆಗಲಿ, ಕುರಿ ಮೇಕೆಗಳಲ್ಲಿ ಯಾವುದು ವಿಶೇಷವಾದ ವ್ಯತ್ಯಾಸಗಳನ್ನ ನೀವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಯಾವ ರೀತಿ ಹಸು ಮತ್ತು ಎಮ್ಮೆ ಸಾಕಾಣಿಕೆಯಲ್ಲಿ ಮೂಲಭೂತವಾಗಿ ಎಲ್ಲ ಒಂದೇ ಇರುತ್ತೋ ಅದೇ ಪ್ರಕಾರ ಕುರಿ ಮೇಕೆಲ್ಲೂ ಕೂಡ ಮೂಲಭೂತವಾಗಿ ಒಂದೇ ಥರ ನಿಮಗೆ ಸಾಕಾಣಿಕೆ ಕಾಣಿಸ್ಕೊಳ್ಳೋದು. ಸೊ ಹಾಗಾಗಿ ಕುರಿ ಮೇಕೆ ಸಾಕಾಣಿಕೆಯಲ್ಲಿ ಪ್ರಮುಖವಾಗಿ ಕಾಣಿಸ್ಕೊಳ್ಳೋಂಥ ಕಾಯಿಲೆಗಳಂದ್ರೇನು? ಫಸ್ಟ್ ಆಫ್ ಆಲ್ ಕಾಯಿಲೆ ಅಂದ್ರೇನು? ಕಾಯಿಲೆಗಳ ವಿಚಾರ ಆಮೇಲೆ ಮಾತಾಡೋಣ ಬಿಡಿ ಸರ್. ಪದೇ ಪದೇ ರೋಗ ಕಾಯಿಲೆ ರೋಗ ಕಾಯಿಲೆ ಅಂತ ನೀವು ಹೇಳ್ತಾ ಇದ್ದೀರಲ್ಲ ಸರ್, ಈ ರೋಗ ಮತ್ತು ಕಾಯಿಲೆ ಅಂದರೆ ಏನು, ಅದನ್ನು ನಾವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡೋಣ. ಆರೋಗ್ಯಕರ ಸ್ಥಿತಿ ಪ್ರಾಣಿಗಳಲ್ಲಿ ಮನುಷ್ಯನಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆ ಯಾವ ರೀತಿ ಹೇಳುತ್ತೆ? ಯಾವುದೇ ಒಂದು ಜೀವ ಅಥವಾ ಪ್ರಾಣಿ ಅಥವಾ ಮನುಷ್ಯ ಸಂಪೂರ್ಣ ಮಾನಸಿಕವಾಗಿ ದೈಹಿಕವಾಗಿ ಆರೋಗ್ಯವಾಗಿದ್ದು, ಆರೋಗ್ಯ ಇದ್ದ ನಂತರ ಏನು ಮಾಡಬೇಕು? ಅವನ ಪಂಚೇಂದ್ರಿಯಗಳು ಅಥವಾ ಪ್ರಾಣಿಯ ಪಂಚೇಂದ್ರಿಯಗಳು ಸಮಾಜದ ಒಳಿತಿಗಾಗಿ ಕೆಲಸ ಮಾಡ್ತೀವಿ ಅಂದಾಗ ಮಾತ್ರ ಅದನ್ನು ನಾವು ಸಂಪೂರ್ಣ ಆರೋಗ್ಯ ಅಂತ ಕರಿತೀವಿ. ಇಲ್ಲಿ ಸಲ್ಮಾನ್ ಖಾನ್ ಥರ ಸಿಕ್ಸ್ ಪ್ಯಾಕ್ ಇದೆ, ಮೆಂಟಲಿ ಸರಿ ಇಲ್ಲ, ಲೂಸು ಇಲ್ಲ, ಅದು ಆರೋಗ್ಯ ಅಂತ ನಾವು ಕನ್ಸಿಡರ್ ಮಾಡೋಕ್ಕಾಗಲ್ಲ. ನಿಂತ್ರೆ ಬಿದ್ದೋಗ್ತಾನೆ, ಶಕ್ತಿನೆಲ್ಲ ಶರೀರದಲ್ಲಿ, ಅದು ಸಿಕ್ಕಾಪಟ್ಟೆ ಇಂಟೆಲಿಜೆಂಟು, ಅದು ಕೂಡ ಆರೋಗ್ಯ ಅಂತ ನಾವು ಕನ್ಸಿಡರ್ ಮಾಡೋದಿಲ್ಲ. ಸೊ ಅದೇ ಪ್ರಕಾರ ಬುದ್ಧಿನೂ ಇದೆ, ಶಕ್ತಿನೂ ಇದೆ, ಮತ್ತು ಸಮಾಜಘಾತಕ ಕೆಲಸಗಳನ್ನ ಮಾಡ್ತಾ ಇದ್ದಾನೆ ಅಂದರೆ ಅದನ್ನು ಕೂಡ ನಾವು ಆರೋಗ್ಯ ಅಂತ ನಾವು ಕರೆಯೋದಿಲ್ಲ. ಸೊ ಮೂರು ಎಲ್ಲಿ ಕೂಡ್ಕೊಳ್ಳುತ್ತೆ ಅದನ್ನು ನಾವು ಆರೋಗ್ಯ ಅಂತ ಕರೆಯೋದ್ರಿಂದ ಈ ಆರೋಗ್ಯ ಸ್ಥಿತಿಯನ್ನು ಕೆಡಿಸುವಂಥ ಪರಿಸ್ಥಿತಿ, ಕೆಟ್ಟು ಹೋಗಿರುವಂಥ ಪರಿಸ್ಥಿತಿ, ಅದರಿಂದ ಆಚೆ ಬಂದು ನರಳುವಂಥ ಪರಿಸ್ಥಿತಿ ಏನಿದೆ ಆ ಒಂದು ಪರಿಸ್ಥಿತಿಯನ್ನು ನಾವು ರೋಗ ಅಂತ ಕರಿತೀವಿ. ಸೊ ಈ ರೋಗ ಬ್ಯಾಕ್ಟೀರಿಯಾಯಿಂದ ಬರ್ಬೋದು, ವೈರಸ್ಸಿಂದ ಬರ್ಬೋದು, ಅಥವಾ ಏಕಕೋಶ ಜೀವಿಗಳು ಅಂತ ಕರಿತೀವಿ, ಶಿಲೀಂಧ್ರಗಳಿಂದ ಬರ್ಬೋದು. ಅದು ಸಾಂಕ್ರಾಮಿಕ ರೋಗಗಳ ಗುಂಪಿಗೆ ಸೇರ್ಕೊಳ್ಳುತ್ತೆ. ಸಾಂಕ್ರಾಮಿಕ ಅಂದ್ರೇನು? ಒಬ್ಬರಿಂದ ಒಬ್ಬರಿಗೆ ಹರಡುವಂಥದ್ದು, ಸೂಕ್ಷ್ಮ ಜೀವಾಣುಗಳಿಂದ ಬಂದಂಥ ಕಾಯಿಲೆ. ಆದರೆ ಸಾಂಕ್ರಾಮಿಕತೆ ಇಲ್ಲದೇ ಕೂಡ ನಾವು ತಿನ್ನೋಂಥ ಆಹಾರ ಅಭ್ಯಾಸಗಳಲ್ಲಿ ಹೆಚ್ಚು ಕಡಿಮೆ ಆದಾಗ, ನೀರೆಲ್ಲ ಹೆಚ್ಚು ಕಡಿಮೆ ಆದಾಗ, ಅತಿಯಾದ ಬಿಸಿಲಲ್ಲಿ ಓಡಾಡಿದಾಗ ಮಾಡಿದಾಗ, ಈ ರೀತಿ ವಾತಾವರಣದಲ್ಲಿ ಮತ್ತು ಆಹಾರದಲ್ಲಿ ಬದಲಾಗೋಂಥ ಕಾಯಿಲೆಗಳೇನೋ ನಮಗೆ ಕಾಣಿಸ್ಕೊಳ್ಳುತ್ತೆ, ಅದು ಕೂಡ ಕಾಯಿಲೆ ಅಂತಲೇ ನಾವು ಕನ್ಸಿಡ್ರ್ ಮಾಡ್ತೀವಿ. ಸೊ ಇಲ್ಲಿ ನಮ್ಗೆ ಯಾಕೆ ಕುರಿ ಮೇಕೆಗಳಲ್ಲಿ ಕಾಯಿಲೆ ಬೇಗ ಬೇಗ ಕಾಣಿಸ್ಕೊಳ್ಳುತ್ತೆ ಅಂತಂದರೆ, ಸೊ ಇಲ್ಲಿ ಕುರಿಗಳನ್ನ ನಾವು ಒತ್ತೊತ್ತಾಗಿ ಕೂಡೋದ್ರಿಂದ, ಒಟ್ಟೊಟ್ಟಿಗೆ ನಾವು ರೊಪ್ಪದಲ್ಲಿ ಗೊರಡಲ್ಲಿ ಹಾಕೋದ್ರಿಂದ ಭಾಳ ಬೇಗ ಒಂದಕ್ಕೊಂದು ಕಾಯಿಲೆ ಅಂಟ್ಕೊಳ್ಳೋಕ್ಕೆ ದಾರಿ ಆಗುತ್ತೆ. ಹಸುಗಳಾದರೆ ಪಕ್ಕ ಪಕ್ಕ ಕಟ್ತೀವಿ, ಕಾಯಿಲೆ ಬಂದ ತಕ್ಷಣ ಒಂದು ಆಚೆ ಬಿಡ್ತೀವಿ. ಬಟ್ ಕುರಿ ರೊಪ್ಪಗಳಲ್ಲಿ ನೀವು ದಿನ ನೋಡೋದನ್ನು ಸಪ್ರೇಟ್ ಮಾಡಲಿಲ್ಲ ಅಂತಂದರೆ ಒಂದ್ಸಲ ಕಾಯಿಲೆ ಕಾಣಿಸ್ಕೊಳ್ತು ಅಂದರೆ ಎಲ್ಲ ರೊಪ್ಪದಲ್ಲೂ ಕೂಡ ಕಾಯಿಲೆಗಳು ಕಾಣಿಸ್ಕೊಳ್ಳೋದು. ಸೊ ಕುರಿಗಳನ್ನು ಆರೋಗ್ಯ ಇರುವಂಥ ನಿರ್ವಹಿಸೋದು ಕಷ್ಟಕರವೇನಲ್ಲ. ಸೊ ಯಾವುದೇ ಕಾರಣಕ್ಕೂ ಕುರಿಗಳು ಮಂದೆ ರೂಪದಲ್ಲಿ ಕಟ್ಬಿಟ್ಟಿದ್ದೀವಿ ಅಂದರೆ 24 ಗಂಟೆ ಕಾಯಿಲೆನ ಸಾರ್ ಬಿಟ್ಬಿಡೋಣ ಸಾರ್, ಬೇಡವಾ ಬೇಡವಾ ಸಾರ್, ಇಲ್ಲ, ಕಷ್ಟ ಅಲ್ಲ. ಆದರೆ ಯಾವುದು ಕಷ್ಟಪಡಬೇಡ ಅಂತ ನೀನು ಇಷ್ಟಪಟ್ಟು ಮಾಡುವಂಥ ರೈತನಿಗೆ ಹೇಳ್ಕೊಟ್ಟಿರ್ತೀವಿ, ಅದನ್ನು ಕಷ್ಟಪಟ್ಟು ಅರ್ಥ ಮಾಡ್ಕೊಳ್ಳೋದಲ್ದೇ ಯಾವ ಕಾರಣಕ್ಕೂ ಕಷ್ಟನೇ ಪಡೋಕ್ಕೆ ರೆಡಿ ಇಲ್ಲ. ಕಾರಣಕ್ಕೆ ಜೀವನದಲ್ಲಿ ಕಷ್ಟಗಳನ್ನ ಅನುಭವಿಸ್ತಾನೆ, ಇಷ್ಟ ಆಗೋಂಥ ಕುರಿ ಅವನಿಗೆ ಸಿಗಲ್ಲ. 40 ವರ್ಷದಿಂದ ನಾವು ಹೇಳ್ತಾನೆ ಇದ್ದೀವಿ, ಪದ್ಧತಿಗಳು ತೋರಿಸ್ತಾನೆ ಇದ್ದೀವಿ, ಒಳ್ಳೊಳ್ಳೆ ಸೈನ್ಸ್ ಅಡ್ವಾನ್ಸ್ಮೆಂಟು ರಿಸರ್ಚ್ ಬಂದಾಗ ಅವ್ರಿಗೆ ಹೇಳ್ತಾನೆ ಇದ್ದೀವಿ. ಆದರೆ ಅಳವಡಿಸಿಕೊಳ್ಳುವಂಥ ಮನಸ್ಥಿತಿ, ಅಳವಡಿಸಿಕೊಳ್ಳಬೇಕು ಅಂತ ಹೇಳೋಕ್ಕೆ ಅವನಿಗೆ ವಿಸ್ತರಣಾ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಯಥೇಚ್ಛವಾಗಿ ಸಿಕ್ಕಿದಾಗ ಮಾತ್ರ ಇದು ಪರಿಪೂರ್ಣವಾಗಿ ಕೈಗೂಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಇಲ್ಲಿ ಅನಾರೋಗ್ಯದಿಂದ ಬಳಲ್ತಿರೋಂಥ ಕುರಿಗಳು ಮಂದೆಯಿಂದ ಬೇರೆ ಇರುತ್ತೆ, ಅಸಾಮಾನ್ಯವಾಗಿ ಮೇಯುವಂಥದ್ದು, ಒಂದು ಸಲ ಮೇಯೋದು, ಸುಮ್ಮನೆ ಕೂತ್ಕೊಳ್ಳೋದು, ಮತ್ತಿನ್ಯಾವಾಗಲೂ ಮೇಯೋದು, ಈ ಥರ ಕಂಟಿನ್ಯೂಸ್ ಆಗಿ ಮೇಯೋದಿಲ್ಲ. ಸೊ ಅದೇ ಥರವಾಗಿ ನಿರಾಸಕ್ತಿ ಇರುತ್ತೆ, ಭೇದಿ ಆಗ್ಬೋದು, ಅಸಾಮಾನ್ಯವಾದ ಕೂಗೋದು, ಮಕ್ಕಳ ಥರ ಕೂಗೋದು, ಹಲ್ ಕಡಿಯೋದು, ವಿಚಿತ್ರವಾಗಿ ಶಬ್ದ ಮಾಡುವಂಥದ್ದು, ಅದು ಕೂಡ ಕಾಯಿಲೆ ಲಕ್ಷಣ ಅಂತಲೇ ಕರಿತೀವಿ. ಮತ್ತಿತರ ಚಿಹ್ನೆಗಳು, ಕಣ್ಣಲ್ಲಿ ಗೀಜು ಬರುವಂಥದ್ದು, ಮೂಗಲ್ಲಿ ನೀರು ಸುರಿಯುವಂಥದ್ದು, ಮೂಗಲ್ಲಿ ಗೀಜು ಬರುವಂಥದ್ದು, ಇವೆಲ್ಲನೂ ಕೂಡ ಕಾಯಿಲೆಗಳ ಒಂದು ಚಿಹ್ನೆ ಅಂತಲೇ ನಾವು ಕರಿತೀವಿ. ಸೊ ಕಲುಷಿತವಾದ ನಿಂತಿರೋ ನೀರಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಾವು ಕುಡಿಸ್ಬಾರ್ದು. ಮಳೆಗಾಲ ವಸ್ತು, ಮುಂಗಾರು ಮುಗ್ದಿರುತ್ತೆ, ಹಳ್ಳ ಹೊಂಡಗಳಲ್ಲಿ ನೀರಿರುತ್ತೆ, ಸೊ ಅಂಥ ನೀರುಗಳನ್ನ ಕುಡ್ಸೋಕೆ ಹೋಗಬಾರ್ದು. ಬೆಳಗ್ಗೆ ನೀನು ರೊಪ್ಪದಿಂದ ಬಿಡ್ಬೇಕಾದ್ರೆ, ಗೂಡಿಂದ ಬಿಡ್ಬೇಕಾದ್ರೆ ಏನು ಫ್ರೆಶ್ ಆಗಿರೋ ನೀರು ಕುಡಿದು ಕಳಿಸ್ತೀಯಾ, ಮತ್ತೆ ವಾಪಸ್ ಬಂದು ಅವು ನೀರು ಕುಡಿಯೋಂಥ ಪ್ರವೇಶ, ಮತ್ತು ನೀನು ಮೇಯೋ ಜಾಗದಲ್ಲಿ ಡಬ್ಬುಗಳಲ್ಲಿಟ್ಟು ಅಥವಾ ಸಿಮೆಂಟ್ ತೊಟ್ಟಿಯನ್ನು ಕಟ್ಟಿ ಅಲ್ಲಿ ನೀರನ್ನ ಸಂಗ್ರಹ ಮಾಡಿ ಅಲ್ಲಿ ಮೇಯಿಸುವಂಥ ಪದ್ಧತಿಗಳನ್ನ ನಾವು ಯಾವತ್ತೂ ಕೂಡ ಅಭ್ಯಾಸವನ್ನು ಮಾಡ್ಕೋಬೇಕಾಗತ್ತೆ. ಸೊ ಯಾವುದೇ ಕಾರಣಕ್ಕೂ ಮೇಯಿಸ್ತಿರೋಂಥ ಪ್ರದೇಶನ ಪದೇ ಪದೇ ನೀವು ಚೇಂಜ್ ಮಾಡ್ತಾ ಇರಬೇಕು. ಯಾವಾಗ ಒಂದೇ ಪ್ರದೇಶದಲ್ಲಿ ಮೇಯಿಸ್ತೇ ಬರ್ತೀಯಾ, ಒಂದೇ ಥರ ಮೇವು ತಿಂತಾ ಬರುತ್ತೆ, ಆ ಕುರಿಗಳು ಬೇಗ ಬೆಳವಣಿಗೆ ಆಗಲಿಕ್ಕೆ ಮೈಕೈ ತುಂಬ್ಕೊಳ್ಳೋಕೆ ಸಾಧ್ಯ ಆಗಲ್ಲ. ಕಾರಣ ಏನಪ್ಪ ಅಂತಂದರೆ ಪ್ರಾಣಿಗಳ ಆಹಾರದಲ್ಲಿ ವೈವಿಧ್ಯತೆ ಅಂತ ಏನು ಕರಿತೀವಿ, ವೆರೈಟಿ ಅಂತ ಏನು ಕರಿತೀವಿ, ಅದು 100% ಬೇಕೇ ಬೇಕು. ಒಂದೇ ಒಣಹುಲ್ಲು, ಒಂದೇ ಹಸಿ ಹುಲ್ಲು, ಒಂದೇ ಹಿಂಡಿ ಬೂಸ ಹಾಕಿ ಸಾಕ್ತೀನಿ ಅಂತ ಪ್ರಾಣಿಗಳನ್ನ ಹಾಕೋಕ್ಕಾಗಲ್ಲ. ನೀನು ಯಾವ ರೀತಿ ಒಂದೇ ಥರದ ಊಟ ಡೈಲಿ ಮಾಡೋಕ್ಕಾಗಲ್ವೋ, ನೀನು ಊಟಕ್ಕೆ ಯಾವ ಥರ ಹಪ್ಪಳ, ಉಪ್ಪಿನಕಾಯಿ, ಸಂಡಿಗೆ, ಮಜ್ಜಿಗೆ ಬೇಕೇ ಬೇಕು ಅಂತ ಕೇಳ್ತೀಯೋ, ಅದೇ ಥರ ಪ್ರಾಣಿಗಳಿಗೂ ಕೂಡ ವಿವಿಧ ರೀತಿಯಲ್ಲಿ ನೀನು ಆಹಾರವನ್ನು ಬೆರೆಸಾಕಿದಾಗ ಮಾತ್ರ ನಿನಗೆ ಒಳ್ಳೆಯ ಉತ್ತಮ ಆಹಾರ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ನಾವು ಜಾಗವನ್ನು ಬದಲಾಯಿಸಬೇಕು. ಚೆನ್ನಾಗಿ ಮೇಯಿಸುವಂಥದ್ದು, ಚೆನ್ನಾಗಿ ಮೇಯಿಸೋದು ಅಂದ್ರೇನು, ಯಾವುದು ಮೇಯಲ್ಲ ಅದಕ್ಕೆ ಉತ್ತೇಜನ ಕೊಡುವಂಥದ್ದು, ಸುಸ್ತಾಗಿರೋ ಮರಿಗಳನ್ನ ಕುರಿಗಳನ್ನ ಸಪ್ರೇಟ್ ಮಾಡೋವಂಥದ್ದು, ಹುಲ್ಲು ಕಿತ್ತು ತೊಗೊಂಬಂದು ಕೈಯಲ್ಲಿ ತಿನ್ನಿಸೋವಂಥದ್ದು. ಇದು ಹಳೆ ಕಾಲದಲ್ಲಿ ನಮ್ಮ ಸಾಕಕ್ಕೆ ಹೋದಾಗ ಮುದುಕರು, ನಮ್ಮ ತಾತ ನಮ್ಮ ಅಪ್ಪ ಅವ್ರ ಕಾಲದಲ್ಲಿ ಏನಿತ್ತು ಆ ರೀತಿಯಾಗಿ ಮಾಡೋರು. ಒಂದು ಬುತ್ತಿ, ಒಂದು ಛತ್ರಿ, ಒಂದು ತೊಂಗೆ ನೀರು, ಅಷ್ಟೋಗಿ ಕೂತ್ಬಿಡ್ತು ಅಂದರೆ ಸೂರ್ಯ ಮುಳುಗ್ದಾಗಲೇ ಅವ್ರು ವಾಪಸ್ ಬರ್ತಿದ್ದು. ಈ ಸನ್ನಿವೇಶ ನಾವು ಹಳ್ಳಿಗಳಲ್ಲಿ ಈಗ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ಅಷ್ಟೊಂದು ಆಸಕ್ತಿಯಾಗಿ ಮೇಯಿಸೋದನ್ನು ನಾವು ಈ ಎಳೆಯ ಪ್ರಾಯದವ್ರು ಏನಿದ್ದಾರೆ ಯುವಕರನ್ನ ನಾವು ನೋಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸೊ ಅಷ್ಟು ಕೊಟ್ಟಿಗೆನ ಶುಚಿಯಾಗಿಡ್ಬೇಕು. ಯಾವುದೇ ಕಾರಣಕ್ಕೂ ರೊಪ್ಪ ಆಗಲಿ ಕೊಟ್ಟಿಗೆ ಆಗಲಿ ನಾವು ಶುಚಿಯಾಗಿಟ್ಟಿಲ್ಲ ಅಂದರೂ ಕೂಡ ನಮಗೆ ಕಾಯಿಲೆಗಳು ಕಾಣಿಸ್ಕೊಳ್ಳುತ್ತೆ. ಸೊ ತಂಪಾದ ಶುದ್ಧವಾದ ನೀರು ಯಾವುದೇ ಕಾರಣಕ್ಕೂ ಕೂಡ ನಾನು ಕುಡಿಯೋಂಥ ನೀರೇ ಕುರಿ ಕುಡಿಬೇಕೇ ಹೊರತುನು ಕುರಿ ನೀರು ಕುಡಿದು ಕಾಯಿಲೆ ತಂದ್ಕೊಳ್ಳೋಂಥ ನೀರನ್ನ ನಾವು ಯಾವುದೇ ಕಾರಣಕ್ಕೂ ಕೊಡಬಾರ್ದು. ಸೊ ಮಲಗುವ ಸ್ಥಳಕ್ಕೆ ಹತ್ತಿರವಾಗಿ ನೀರಿಡಬೇಕು. ನಾವು ಮಲಗಬೇಕಾದ್ರೆ ಏನು ಮಾಡ್ತೀವಿ, ಹಾಸಿಗೆ ಹತ್ರ ಒಂದು ತೊಂಬೆ ನೀರಿಟ್ಕೊಳ್ತೀವಿ ತಾಮ್ರದ ಪಾತ್ರೆಯಲ್ಲಿ, ರಾತ್ರಿ ಕುಡಿತೀವಿ, ಬೆಳಗ್ಗೆ ಎದ್ದ ತಕ್ಷಣ ಕುಡಿತೀವಿ. ಸೊ ಅದೇ ಪ್ರಕಾರ ಪ್ರಾಣಿಗಳಿಗೂ ಕೂಡ ಎಲ್ಲಿ ತಿಂತವೆ ಜಾಗ, ಆ ಜಾಗದಿಂದ ಸ್ವಲ್ಪನೇ ಹತ್ರದಲ್ಲಿ ನೀರಿಡೋಂಗೆ ಮಾಡಿಕೊಂಡ್ರೆ ಯಾವಾಗ ಬೇಕೋ ನೀರು ಕುಡಿಯೋಂಥ ಪರಿಸ್ಥಿತಿ ಪ್ರಾಣಿಗಳಿಗೆ ಬಂದರೆ ಆಟೋಮೆಟಿಕಲಿ ಜೀರ್ಣನೂ ಚೆನ್ನಾಗಾಗುತ್ತೆ, ಯಾವುದೇ ಕಾರಣಕ್ಕೂ ಅಜೀರ್ಣ ಇನ್ನಿತರ ಕಾರ್ಯಕ್ರಮಗಳು ನಡೆಯೋದಿಲ್ಲ. ಪ್ರಥಮ ಚಿಕಿತ್ಸೆಗೆ ಬೇಕಾದಂಥ ಔಷಧಿಗಳನ್ನ ನಾವು ಇಟ್ಕೋಬೇಕು. ಇದು ಸುಮಾರು ಸಲ ರೈತ ಯಾಮಾರ್ತಾನೆ. ಪ್ರಥಮ ಚಿಕಿತ್ಸೆ ಅಂದ್ರೇನು? ಯಾವುದೇ ಒಂದು ಕಾಯಿಲೆ ತೀವ್ರತರದಲ್ಲಿ ಕಾಣಿಸ್ಕೊಳ್ಳೋಕ್ಕಿಂತ ಮುಂಚೆ ನಿಮಗೆ ಚಿಹ್ನೆಗಳನ್ನ ತೋರಿಸುತ್ತದು. ಉಸಿರು ಸಿಗಾಕೊಳ್ಳೋವಂಥದ್ದು, ಹೊಟ್ಟುಬ್ರ ಬರೋ ಅಂಥದ್ದು, ಅಥವಾ ಯಾವುದೋ ಒಂದು ಕೆಚ್ಚಲು ಬಾವು ಆಗ್ಬೇಕಾದ್ರೆ ಕೆಚ್ಚಲು ಊತ ಬರೋ ಅಂಥದ್ದು, ಈ ಥರ ಚಿಹ್ನೆಗಳನ್ನ ತೋರಿಸುತ್ತೆ. ಸೊ ನೀವು ಯಾವುದೋ ಒಂದು ಮಧ್ಯರಾತ್ರಿ ಆಯಿತು, 12 ಗಂಟೆ ಆಯಿತು, 1 ಗಂಟೆ ಆಯಿತು, ತಕ್ಷಣ ಡಾಕ್ಟ್ರಿಗೆ ಫೋನ್ ಮಾಡ್ತೀರಾ, ಸಿಬ್ಬಂದಿಗೆ ಫೋನ್ ಮಾಡ್ತೀರಾ. ಸೊ ನೀವು ಒಂದು ವಿಡಿಯೋ ಚಿತ್ರೀಕರಣ ಮಾಡಿ ಕಳಿಸಿದಾಗ ಅಥವಾ ಒಂದು ಆಡಿಯೋ ಕಂಪ್ಲೇಂಟ್ ಕೊಟ್ಟಾಗ ನಾವು ಇಂಥ ಮೆಡಿಸಿನ್ ಹಾಕಪ್ಪ ಅಂತ ಹೇಳಿದಾಗ ಆಗ ನೀವು ಮೆಡಿಕಲ್ ಶಾಪ್ಗೆ ಹೋಗಿ ನೀವು ಹುಡುಕಲಿಕ್ಕೆ ಸಾಧ್ಯ ಇಲ್ಲ. ಸೊ ನಾವು ನೀವು ಫಾರಮ್ ಓಪನ್ ಮಾಡಿದಾಗ, ಸಾಕಾಣಿಕೆ ಮಾಡಿದಾಗ ಏನು ಪ್ರಥಮ ಚಿಕಿತ್ಸಾ ಪೆಟ್ಟಿಗೆ ಅಂತ ನಿಮಗೆ ಮಾಡಿಕೊಟ್ಟಿರ್ತೀವಿ, ಅದರಲ್ಲಿ ಎಲ್ಲ ಔಷಧಿಗಳನ್ನ ನಿಮಗೆ ಸೆಟ್ ಮಾಡೇ ನಾವು ಹಾಕ್ಕೊಟ್ಟಿರ್ತೀವಿ. ಆ ಔಷಧಿಗಳನ್ನ ತಕ್ಷಣ ತೆಗೆದುಬಿಟ್ಟು ನೀವು ಪ್ರಾಣಿ ಹಾನಿ ಆಗ್ದಂಗೆ ಯಾವುದೇ ಕಾರಣಕ್ಕೂ ಪ್ರಾಣನ ನೀವು ಔಷಧಿಗಳನ್ನ ಕೊಡೋದನ್ನ ನೀವು ಕಲ್ತ್ಕೊಂಡು ನಂತರ ಡಾಕ್ಟ್ರು ಬರೋ ತನಕ ಕಾಯೋದು ಅಥವಾ ಡಾಕ್ಟ್ರಿಗೆ ಮಾಹಿತಿ ಕೊಡುವಂಥ ಕೆಲಸವನ್ನು ಮಾಡಬೇಕು ಅಲ್ವಾ? ಸೊ ಉದಾಹರಣೆಗೆ ನಮ್ಮ ಮನುಷ್ಯರಲ್ಲಿ, ನಮ್ಮ ಮನೆಗಳಲ್ಲಿ ವಯಸ್ಸಾದವರು ಸುಮಾರು ಜನ ಇದ್ದಾರೆ, ಹಾರ್ಟ್ ಅಟ್ಯಾಕ್ ಆಗಿ ಸಫರ್ ಆಗ್ತಿರೋರು ಸುಮಾರು ಜನ ಇದ್ದಾರೆ, ಪೆರಾಲಿಸಿಸ್ ಆದವ್ರು ಸುಮಾರು ಜನ ಇರ್ತಾರೆ. ಫ್ರಿಡ್ಜಲ್ಲಿ ಎಲ್ಲ ಸಾಮಗ್ರಿಗಳನ್ನ ಇಟ್ಟಿರ್ತೀವಿ ನಾವು, ಐಸ್ ಕ್ರೀಮಿಂದ ಹಿಡ್ದು ಎಲ್ಲನೂ. ರಾತ್ರಿ 1 ಗಂಟೆಗೆ ಎಮರ್ಜೆನ್ಸಿ ಆದರೆ ಏನು ಚುಚ್ಚಬೇಕು, ಆಸ್ಪತ್ರೆಗೆ ಹೋಗೋಕೆ ಮುಂಚೆ ಏನು ಜೀವ ಉಳಿಸ್ಕೊಳಕ್ಕೆ ನಾನು ಹಾಕಬೇಕು ಆ ವ್ಯಕ್ತಿಗೆ, ಆ ಮೆಡಿಸಿನ್ನ ಕೇಳಿ ನಾವು ಫ್ರಿಡ್ಜಲ್ಲಿ ಪ್ರಥಮ ಚಿಕಿತ್ಸಾ ಪೆಟ್ಟಿಗೆ ಅಂತ ಯಾವತ್ತೂ ಕೂಡ ಫ್ರಿಡ್ಜಲ್ಲಿ ನಾವು ಇಡೋದಿಲ್ಲ. ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ ವಾಪಸ್ ಹೋಗಿ. ಸೊ ಅಂಥ ಟೈಮಲ್ಲಿ ಸಡನ್ನಾಗಿ ಆ ಥರ ಆದಾಗ ನಿಮಗೆ ಅದು ಕೈ ಕೊಡಬಾರ್ದು, ಅದು ಪ್ರಥಮ ಚಿಕಿತ್ಸಾ ಪೆಟ್ಟಿಗೆ. ಸೊ ನಿಯತಕಾಲಿಕವಾಗಿ ಮುಂಜಾಗ್ರತಾ ಲಸಿಕೆಗಳನ್ನ ನಾವೇನು ಹಾಕಕ್ಕೆ ಹೇಳ್ತೀವಿ ಇಂತಿಂಥ ಕಾಯಿಲೆಗೆ ಅಂತ, ಲಸಿಕೆಗಳನ್ನ ನೀವು ಕಂಪಲ್ಸರಿ ಹಾಕಲೇಬೇಕಾಗತ್ತೆ. ಲಸಿಕೆಯಲ್ಲಿ ಚೌಕಾಸಿ ಮಾಡಬೇಡಿ. ಲಸಿಕೆಯಲ್ಲಿ ನೀವು ಚೌಕಾಸಿ ಮಾಡಿ ದುಡ್ಡು ಉಳ್ಸೋಕೆ ಪ್ರಯತ್ನ ಪಟ್ಟರೆ ಅಥವಾ ಪಕ್ಕದಲ್ಲಿ ಕಾಯಿಲೆ ಬಂದಿಲ್ಲ ನನಗೂ ಬರಲ್ಲ ಅಂತ ಅಂದ್ಕೊಂಡ್ರೆ.